ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗೋ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ಈವರೆಗೂ ನನ್ನ ಚಾನಲ್ಗೆ ಪ್ರೋತ್ಸಾಹ ನೀಡಿದ ನಿಮ್ಮಂತ ನಿಮ್ಮ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಈ ದಿನ ಇನ್ನೊಂದು ವಿಷಯ ತಂದಿದ್ದೇನೆ, ಲ್ಯಾಂಗ್ವಿಟಿ, ಆಯಸ್ಸು ನಿರ್ಣಯ ಅಂಥೇಳಿ. ಹುಟ್ಟಿದ ಮನುಷ್ಯನಿಗೆ ಆಯಸ್ಸು ಬೇಕೇ ಬೇಕು. ಇವತ್ತು ಹುಟ್ಟಿದೆ ನಾಳೆ ಸಾಯ್ತಿ ಅಂತಂದರೆ ಆ ಆ ವ್ಯಕ್ತಿಗೇನು ಗೊತ್ತಾಗಲ್ಲ. ಸಾಕಷ್ಟು ವರ್ಷಗಳ ಜ್ಞಾನ ಬಂದ ಮೇಲೆ ತಾನು ಎಷ್ಟು ದಿವಸ ಬದುಕಿರಬಲ್ಲೆ ಅಂತ ಅವನಿಗೆ ಯೋಚನೆ ಆಗುತ್ತೆ. ಆದರೆ ಅದು ಅವರಿಗೆ ಅರಿವಿಗೆ ಬರೋಲ್ಲ. ಹಾಗೆ ಅಕಸ್ಮಾತ್ ಅವರಿಗೆ ಹೇಳಿದರೂ ಕೂಡ ನೀನು ಇಪ್ಪತ್ತು ವರ್ಷಕ್ಕೆ ಸಾಯ್ತೀಯ, ನೀನು ಮೂವತ್ತು ವರ್ಷಕ್ಕೆ ಸಾಯ್ತೀಯ, ನಾಲ್ಕು ನಲವತ್ತು ವರ್ಷಕ್ಕೆ ಸಾಯ್ತೀಯ ಅಂತಂದರೆ ಅವರಲ್ಲಿ ಮನಸ್ಸಿಗೆ ಅಳುಕು ಉಂಟಾಗುತ್ತೆ. ಕೆಲವು ಜ್ಯೋತಿಷಿಗಳನ್ನು ಕೇಳಿದಾಗ ಅಂದಾಜು ಸುಮ್ಮನೆ ಹೇಗೆ ಹೇಳಿಬಿಡ್ತಾರೆ, ಅರುವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ. ಆದರೆ ಅದನ್ನೆಲ್ಲ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಹೌದು, ಇದೆ. ಆದರೆ ಅದು ಕಠಿಣವೂ ಹೌದು. ನಾವು ಇಲ್ಲಿ ಹೇಳಿಬಿಡ್ಬೋದು, ಆದರೆ ಆ ವ್ಯಕ್ತಿಗೆ ಅದ ಅದರ ಅರಿವು ಇರೋದಿಲ್ಲ. ಗೊತ್ತಿದ್ದರೂ ಕೂಡ ತಮಗೆ ತಮ್ಮ ವಯಸ್ಸು ಗೊತ್ತಿದ್ದರೂ ಕೂಡ ಅದನ್ನ ಹೇಳ್ಕೊಳ್ಳೋದಕ್ಕೆ ತಮ್ಮಿಂದಲೇ ಆಗೋದಿಲ್ಲ. ಇನ್ನೊಬ್ಬರು ಹೇಳಿದರೆ ಅವರು ಕೂಡ ನಂಬೋದಕ್ಕೂ ಸಾಧ್ಯ ಇಲ್ಲ. ಆದರೂ ಕೂಡ ಮ ಒಬ್ಬ ಮನುಷ್ಯನಿಗೆ ಆಯಸ್ಸು ಒಂದು ನಿರ್ಣಾಯಕ ಘಟ್ಟ. ಅದನ್ನು ತಿಳ್ಕೊಳ್ಳುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಇವು ಎಂಥ ಸಂದರ್ಭದಲ್ಲಿ ಬಳಕೆಗೆ ಬರುತ್ತೆ ಅಂದರೆ, ತೀರಾ ಕಷ್ಟ ಎನಿಸಿದಾಗ, ದುಬಾರಿಯಾದಾಗ, ಜೀವನದಲ್ಲಿ ಏನೂ ಕೆಲಸ ಇಲ್ಲದೆ ಬಡತನಕ್ಕೆ ನೂಕಲ್ಪಟ್ಟಾಗ, ಅಥವಾ ಆಕ್ಸಿಡೆಂಟಾಗಿ ಅರ್ಧಂಬರ್ಧ ಜೀವ ಇದ್ದಾಗ, ಅಥವಾ ಕಾಯಿಲೆ ಹಿಡಿದು ಆಸ್ಪತ್ರೆಗೆ ಸೇರಿದಾಗ ಇನ್ನು ಎಷ್ಟು ವರ್ಷ ಬದುಕ್ತಾರೆ, ಹೇಗೆ ಬದುಕ್ತಾರೆ, ಅಥವಾ ವಯಸ್ಸಾದಾಗ, ಹೀಗೆ ಆವಾಗ ಈ ವಯಸ್ಸಿನ ವರ್ಷಗಳ ಬದುಕು ಎಷ್ಟು ದಿವಸ ಇರುತ್ತೆ ಅನ್ನೋದ್ರ ಬಗ್ಗೆ ಅರಿವಿಗೆ ಬರ್ತಾ ಹೋಗುತ್ತೆ. ಹಾಗಿದ್ದಾಗ ಒಬ್ಬ ವ್ಯಕ್ತಿಗೆ ಎಷ್ಟು ಆಯಸ್ಸು ಇರುತ್ತೆ ಅಂಥೇಳಿ ನಾವು ಹೇಗೆ ತಿಳ್ಕೋಬೋದು? ಸಾಮಾನ್ಯವಾಗಿ ಕಲಿಯುಗದಲ್ಲಿ ಮನುಷ್ಯ ಹುಟ್ಟಿದಂದಿನಿಂದ ನೂರ ಇಪ್ಪತ್ತು ವರ್ಷಗಳು ಅವನ ಅವಧಿ ಇರುತ್ತೆ, ಜೀವಿತಾವಧಿ. ಈ ಜೀವಿತಾವಧಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವಯಸ್ಸು ಸಿಗುತ್ತೆ ಅಂಥೇಳಿ ಗಣಿತ ಮುಖಾಂತರ ಅದನ್ನು ಜ್ಯೋತಿಷ್ಯ ಶಾಸ್ತ್ರಜ್ಞರು, ಪಂಡಿತರು, ಋಷಿಮುನಿಗಳು ನಮಗೆ ತೋರಿಸ್ಕೊಟ್ಟು ಹೋಗಿರ್ತಾರೆ. ಅದನ್ನು ಈ ದಿನ ನಾವು ಸ್ವಲ್ಪ ತಿಳ್ಕೊಳ್ಳೋಣ ಅದರ ಬಗ್ಗೆ. ಬನ್ನಿ. ಇದು ಲಗ್ನ ಕುಂಡಲಿ. ಕುಂಡಲಿ ಹಾಕೋದು ಎಲ್ಲರಿಗೂ ತಿಳಿದೇ ಇರುತ್ತೆ. ಹೀಗೆ ಹನ್ನೆರಡು ಮನೆಗಳಿರ್ತವೆ, ಒಂದರಿಂದ ಹನ್ನೆರಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ನಾನಿಲ್ಲಿ ಒಂದು ಒಂದು ಅಂತ ಎಣಿಸಿದೆ, ಅಂದರೆ ಒಂದನೇ ಮನೆ ಮೇಷ ಅಂಥೇಳಿ. ನೀವು ಇಲ್ಲಿ ಒಂದು ನೆನಪಿಡಬೇಕಾದಂಥ ವಿಚಾರ, ಕುಂಡಲಿ ಗ್ರಹಗಳು ಎಲ್ಲೇ ಇರಲಿ, ಲಗ್ನ ಎಲ್ಲಿರುತ್ತೋ ಅದನ್ನು ಒಂದನೇ ಮನೆ ಅಂಥೇಳಿ ಎಣಿಸ್ಕೊಳ್ಳುವಂಥದ್ದು ಶ್ರೇಷ್ಠ. ಕೆಲವರು ಚಂದ್ರನಿಂದ ನೋಡ್ತಾರೆ, ಆಯುಸ್ಸಿಗೆ ಚಂದ್ರನಿಂದ ನೋಡಿದರೆ ಅದು ನಿಖರವಾಗಿ ಬರೋದಿಲ್ಲ. ರವಿಯಿಂದ ನೋಡ್ತಾರೆ, ರವಿಯಿಂದ ನೋಡಿದರೂ ನಿಖರವಾಗಿ ಬರೋದಿಲ್ಲ. ಆದರೆ ಲಗ್ನ ಲಗ್ನ ಯಾವುದಿರುತ್ತೋ ಅಲ್ಲಿಂದ ನೀವು ಎಣಿಸಿದಾಗ ಮಾತ್ರವೇ ಅದು ಸರಿಯಾದ ಒಂದು ಮಾರ್ಗವನ್ನು ಹಾಕಿಕೊಡುತ್ತೆ. ಇಲ್ಲಿ ನಮ್ಮ ಈ ಕುಂಡಲಿಯಲ್ಲಿ ಯಾರ ಕುಂಡಲಿ ಯಾವುದೇ ಲಗ್ನ ಇರಲಿ, ಯಾವುದೇ ಏನೇ ಇರಲಿ, ಶನಿಯನ್ನು ಆಯುಷ್ಕಾರಕ ಅಂತ ಕರೀತಾರೆ. ಶನಿ ಆಯುಸ್ಸನ್ನು ಯಾವತ್ತೂ ಕಡಿಮೆ ಮಾಡೋದಿಲ್ಲ. ಆಯುಷನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡೋದು ಶನಿಯ ಹೊಣೆಯಾಗಿರುತ್ತೆ, ಅದು ಅವನ ಜವಾಬ್ದಾರಿ. ಹೀಗಿದ್ದಾಗ ನಮಗೆ ಈಗ ಲ ವಯಸ್ಸನ್ನು ಕಂಡುಹಿಡಿಯೋದು ಹೇಗಪ್ಪ ಅಂತಂದರೆ, ಲಗ್ನ ಲಗ್ನ ಯಾವುದೇ ಇರಲಿ, ಲಗ್ನದ ನಕ್ಷತ್ರಾಧಿಪತಿ ಮತ್ತು ಅದರ ಉಪನಕ್ಷತ್ರಾಧಿಪತಿ Sign lord, star lord, sub lord ಈ ರೀತಿ ಕರೀತಾರೆ. ಲಗ್ನ ಅಂತಂದರೆ ಒಂದನೇ ಮನೆ. ಒಂದನೇ ಮನೆಯ ನಕ್ಷತ್ರ ನಕ್ಷತ್ರಾಧಿಪತಿ ಯಾರು ಮತ್ತು ಆ ನಕ್ಷತ್ರಾಧಿಪತಿಯ ಉಪನಕ್ಷತ್ರಾಧಿಪತಿ ಯಾರು ಅಂದರೆ ಲಗ್ನದ ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ, ಸ್ಟಾರ್ ಲಾರ್ಡ್, ಸಬ್ ಲಾರ್ಡ್, ಈ ಮೂರನ್ನು ಕನ್ಸಿಡರ್ ಮಾಡಿದಾಗ ನಮಗೆ ಇವನ್ನ ನೋಡಿದಾಗ ವ್ಯಕ್ತಿಯ ವಯಸ್ಸು ಎಷ್ಟು ಅಂಥೇಳಿ ನಮಗೆ ಸರಿಯಾದ ಒಂದು ಕ್ರಮ ಸಿಗುತ್ತೆ. ಅದು ಹೇಗಪ್ಪ ಅಂತಂದರೆ, ಈ ಲಗ್ನಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿಗಳು ಒಂದು ಮೂರು ಎಂಟು ಹತ್ತು, ಒಂದು ಮೂರು ಎಂಟು ಹತ್ತನೇ ಮನೆಯನ್ನು ಹತ್ತನೇ ಮನೆಯನ್ನು ಪ್ರತಿನಿಧಿಸ್ತಾ ಇದ್ದರೆ, ಅವುಗಳನ್ನು ಸೂಚಿಸ್ತಾ ಇದ್ದರೆ, ಈಗ ಲಗ್ನ ತುಲಾ ಲಗ್ನ ಅಂತ ಇಟ್ಕೊಳ್ಳಿ. ಇಲ್ಲಿಂದ ಒಂದನೇ ಮನೆ, ಮೂರನೇ ಮನೆ ಮತ್ತು ಎಂಟನೇ ಮನೆ ಹಾಗೂ ಹತ್ತನೇ ಮನೆ, ಈ ಮನೆಗಳನ್ನು ಆ ಗ್ರಹಗಳು ತೋರಿಸ್ತಾ ಇದ್ದಲ್ಲಿ, ಅವುಗಳನ್ನು ಸೂಚಿಸ್ತಾ ಇದ್ದಲ್ಲಿ ಹೀಗಿರಬೇಕು. ಆ ಮನೆಗಳನ್ನು ಅವರು ಪ್ರತಿನಿಧಿಸ್ತಿರಬೇಕು ದಶ ಮತ್ತು ಭುಕ್ತಿ ಅಂತರ್ಭುಕ್ತಿಗಳಲ್ಲಿ. ಆಗ ಆ ಮನುಷ್ಯನಿಗೆ ಮನುಷ್ಯ ಬದುಕುವಂಥದ್ದು ನೂರರಿಂದ ನೂರ ಇಪ್ಪತ್ತು ವರ್ಷಗಳು. ಇಂತಹ ವ್ಯಕ್ತಿಗಳಿಗೆ ನೂರರಿಂದ ನೂರಿಪ್ಪತ್ತು ವರ್ಷಗಳು ಜೀವಿತಾವಧಿ ಇರುತ್ತೆ. ಇದನ್ನು ಇನ್ನು ಹೀಗೆ ಬರ್ಕೊಂಡು ಬಿಡೋಣ. ಇಲ್ಲಿ ಅಳಿಸಿ ಹೊಸದಾಗಿ ಬರೀತೀನಿ. ಲಗ್ನದ ಸ್ಟಾರ್ ಲಾರ್ಡ್, ಸಬ್ ಲಾರ್ಡ್ ಇವರು ಒಂದು ಮೂರು ಎಂಟು ಹತ್ತು ಈ ಮನೆಗಳನ್ನು ಪ್ರತಿನಿಧಿಸ್ತಾ ಇದ್ದರೆ ನೂರರಿಂದ ನೂರ ಇಪ್ಪತ್ತು ವರ್ಷ ಆಯಸ್ಸು. ಅರ್ಥ ಆಯಿತು ಅಂತ ಕೇಳ್ತೀನಿ. ನೂರಿಂದ ನೂರ ಇಪ್ಪತ್ತು ವರ್ಷ ಆಯಸ್ಸು ಇವರು ಬದುಕಿರ್ತಾರೆ. ಇನ್ನು ಒಂದು ಐದು ಒಂಬತ್ತು ಐದು ಒಂಬತ್ತು ಒಂದು ಐದು ಒಂಬತ್ತು ಮತ್ತು ಹನ್ನೊಂದನೇ ಮನೆಯನ್ನು ಪ್ರತಿನಿಧಿಸ್ತಾ ಇದ್ದರೆ ಇವೇ ನಕ್ಷ ಲಾರ್ಡ್ಗಳು ಒಂದು ಐದು ಒಂಬತ್ತು ಮತ್ತು ಹನ್ನೊಂದನೇ ಮನೆಗಳನ್ನು ಪ್ರತಿನಿಧಿಸ್ತಾ ಇದ್ದರೆ ಅಂಥವರು ಎಂಬತ್ತರಿಂದ ನೂರು ವರ್ಷಗಳ ಆಯಸ್ಸನ್ನು ಹೊಂದಿರ್ತಾರೆ. ಎಂಬತ್ತರಿಂದ ನೂರು ವರ್ಷಗಳ ಆಯಸ್ಸನ್ನು ಒಂದು ಐದು ಒಂಬತ್ತು ಹನ್ನೊಂದನೇ ಮನೆಗಳನ್ನು ತೋರಿಸ್ತಾ ಇದ್ದಾಗ ಅವರು ಎಂಬತ್ತರಿಂದ ನೂರು ವರ್ಷಗಳ ಆಯುಸ್ಸನ್ನು ಅವರು ಹೊಂದಿರ್ತಾರೆ. ಇಂದು ಇನ್ನು ಒಂದು ಒಂದು ನಾಲ್ಕು ಆರು ಹತ್ತು ಹನ್ನೊಂದನೇ ಮನೆಯನ್ನು ಹನ್ನೆರಡನೇ ಮನೆಯನ್ನು ಸಾರಿ ಕ್ಷಮಿಸಿ ಹನ್ನೆರಡನೇ ಮನೆಯನ್ನು ಆ ಗ್ರಹಗಳು ಸೂಚಿಸ್ತಾ ಇದ್ದಲ್ಲಿ ಅವರಿಗೆ ಆಯಸ್ಸು ಅರವತ್ತೈದು ವರ್ಷಗಳ ಅಂತ ಗುರುತಿಸ್ಬೋದು. ಈ ಗ್ರಹಗಳು ಒಂದು ನಾಲ್ಕು ಆರು ಹತ್ತು ಹನ್ನೆರಡು ಈ ಭಾವಗಳನ್ನು ಪ್ರತಿನಿಧಿಸ್ತಾ ಇದ್ದಾಗ ಮನುಷ್ಯನಿಗೆ ಅರವತ್ತೈದು ವರ್ಷ ವಯಸ್ಸು ಅಂಥೇಳಿ ನಾವು ನಿಖರವಾಗಿ ತಿಳಿಸ್ಬೋದು. ಇನ್ನು ಎರಡು ಎರಡು ಏಳು ಹನ್ನೆರಡು ಹಾಗೂ ಎರಡು ಏಳು ಹನ್ನೆರಡು ಹಾಗೂ ಆರು ಎಂಟು ಹನ್ನೆರಡು ಆರು ಎಂಟು ಹನ್ನೆರಡನೇ ಮನೆಗಳನ್ನು ಇವರು ಪ್ರತಿನಿಧಿಸ್ತಾ ಇದ್ದಾಗ ಆ ಮನುಷ್ಯನ ಅವಧಿ ಕೇವಲ ನಲವತ್ತರಿಂದ ಐವತ್ತು ವರ್ಷ, ನಲವತ್ತರಿಂದ ಐವತ್ತು ವರ್ಷ ವಯಸ್ಸು ಅಷ್ಟೇ ಅವರು ಬದುಕಿರಲಿಕ್ಕೆ ಸಾಧ್ಯ. ಇದು ಯಾಕಪ್ಪ ಹೀಗೆ ಅಂತಂದರೆ ಈ ಎರಡು ಏಳು ಹನ್ನೆರಡು ಮತ್ತು ಆರು ಎಂಟು ಹನ್ನೆರಡರಲ್ಲಿ ಬಾಧಕ ಮನೆ ಮತ್ತು ಮಾರಕ ಮನೆಗಳು ಅಂತ ಹೇಳಿ ಬರುತ್ತೆ. ಬಾಧಕಗಳು ಈ ಎರಡು ಏಳು ಅನ್ನೋದು ಬಾಧಕ ಮನೆ, ಹನ್ನೊಂದು ಅನ್ನೋದು ಕೂಡ ಮಾರಕ ಮನೆ. ಈ ರೀತಿ ಆಗಿದ್ದರಿಂದ ಅವರು ವ ವಯಸ್ಸನ್ನು ಕಡಿಮೆ ಕುಂಠಿತಗೊಳಿಸ್ಬಿಡ್ತಾರೆ, ಕಡಿಮೆ ಮಾಡ್ತಾರೆ. ಅದೇ ಈ ಭಾವದಲ್ಲಿ ಏನಾದರೂ ಶನಿ ಬಂದಾಗ ಈ ವಯಸ್ಸಿನ ಅಂತರದಲ್ಲಿ ಮತ್ತೆ ಏರಿಳಿತಗಳು ಉಂಟಾಗುತ್ತೆ. ಈ ಇದಿಷ್ಟನ್ನು ನೀವು ಅರ್ಥ ಮಾಡ್ಕೋಬೋದು. ಇಲ್ಲಿ ಬಾಧಕರು ಮಾರಕರು ಯಾರ್ಯಾರು ಆಗ್ತಾರೆ, ಅವರು ಆ ಇದಕ್ಕೆ ಬಂದಾಗ ಹೇಗಾಗುತ್ತೆ ಅನ್ನೋದನ್ನು ನೋಡೋಣ. ಮೊದಲು ಚರರಾಶಿಗಳು. ಚರರಾಶಿಗಳು ಯಾವುದು? ಚರರಾಶಿಗಳು ಯಾವಾಗಲೂ ನೋಡಿ, ಒಂದು ನಾಲ್ಕು ಏಳು ಹತ್ತು, ಒಂದು ನಾಲ್ಕು ಏಳು ಹತ್ತನೇ ಮನೆಗಳು ಚರರಾಶಿಗಳು. ಇವರಿಗೆ ಬಾಧಕರು ಮಾರಕ ಮನೆಗಳು ಯಾವುದು? ಎರಡು ಮತ್ತು ಏಳು, ಎರಡು ಮತ್ತು ಏಳು. ಬಾಧಕದ ಮನೆ ಯಾವುದು? ಹನ್ನೊಂದು. ಇದು ಮಾರಕ ಮನೆ, ಇದು ಬಾಧಕ ಮನೆ. ಚರರಾಶಿಗೆ ಒಂದು ನಾಲ್ಕು ಏಳು ಹತ್ತನೇ ಮನೆಗಳು ಮನೆಗಳು ಆಗುತ್ತವೆ ಚರರಾಶಿಗೆ. ಅದಕ್ಕೆ ಮಾರಕರು ಎರಡು ಏಳು ಮತ್ತು ಬಾಧಕ ಹನ್ನೊಂದನೇ ಮನೆಯ ಅಧಿಪತಿ, ಇವರು ಮಾರಕರಾಗಿರ್ತಾರೆ. ಅದೇ ರೀತಿ ಸ್ಥಿರ ರಾಶಿಗೆ ಸ್ಥಿರ ರಾಶಿಗಳು ಸ್ಥಿರ ರಾಶಿಗಳು ಅಂತಂದರೆ ಯಾವುದು? ಎರಡು ಐದು ಎಂಟು ಹನ್ನೊಂದು, ಎರಡು ಐದು ಎಂಟು ಹನ್ನೊಂದು ಈ ರಾಶಿಗಳು ಸ್ಥಿರ ರಾಶಿಗಳಾಗುತ್ತವೆ. ಇದಕ್ಕೆ ಇದಕ್ಕೂ ಕೂಡ ಎರಡು ಏಳು ಮಾರಕರಾದರೆ ಬಾಧಕ ಒಂಬತ್ತನೇ ಮನೆಯ ಅಧಿಪತಿ ಆಗ್ತಾನೆ. ಒಂಬತ್ತನೇ ಮನೆಯ ಅಧಿಪತಿ ಬಾಧಕನಾಗ್ತಾನೆ. ಅದೇ ರೀತಿ ಈಗ ದ್ವಿಸ್ವಭಾವ ರಾಶಿ, ದ್ವಿಸ್ವಭಾವ ರಾಶಿ ಅವುಗಳು ಯಾವ್ಯಾವ್ದು ಬರ್ತವೆ ಅಂತಂದರೆ ಮೂರು ಆರು ಒಂಬತ್ತು ಮತ್ತು ಹನ್ನೆರಡು. ಮೂರು ಆರು ಒಂಬತ್ತು ಹನ್ನೆರಡು ಈ ಮನೆಗಳು ದ್ವಿಸ್ವಭಾವ ರಾಶಿಗಳು. ನೋಡಿ, ಮೂರು ಇಲ್ಲಿಂದಲೇ ತಗೊಳ್ಳಿ, ಒಂದು ಎರಡು ಮೂರು, ಮೂರು ಆತಾ, ನಾಲ್ಕು ಐದು ಆರು, ಇಲ್ಲಿಂದ ಏಳು ಎಂಟು ಒಂಬತ್ತು, ಹತ್ತು ಹನ್ನೊಂದು ಹನ್ನೆರಡು. ನೀವು ಇದನ್ನೇ ಒಂದು ಅಂತ ತೆಗೆದುಕೊಂಡಾಗ ಒಂದು ಎರಡು ಮೂರು ಮೂರನೇ ಮನೆ, ನಾಲ್ಕು ಐದು ಆರು ಆರನೇ ಮನೆ, ಏಳು ಎಂಟು ಒಂಬತ್ತು ಇದು ಒಂಬತ್ತನೇ ಮನೆ, ಹತ್ತು ಹನ್ನೊಂದು ಹನ್ನೆರಡು ಇದು ಹನ್ನೆರಡನೇ ಮನೆ. ಈ ಮನೆಗಳು ದ್ವಿಸ್ವಭಾವ ರಾಶಿಗಳು. ಈ ದ್ವಿಸ್ವಭಾವ ರಾಶಿಗಳಿಗೂ ಕೂಡ ಎರಡು ಏಳು ಮಾರಕರಾಗಿರ್ತಾರೆ ಮತ್ತು ಎರಡು ಏಳು ಮಾರಕರಾಗಿದ್ದರೆ ಹಾಗೆ ಬಾಧಕ ಕೂಡ ಏಳನೇ ಮನೆ ಆಗುತ್ತೆ. ಏಳನೇ ಮನೆ ಬಾಧಕ ಮನೆ ಕೂಡ ಆಗುತ್ತೆ. ಹಾಗಾಗಿ ಒಂ ಏಳು ಒಂಬತ್ತು ಹನ್ನೊಂದನೇ ಮನೆಗಳು ಯಾವಾಗಲೂ ಬಾಧಕರಾಗಿರ್ತಾರೆ. ಎರಡು ಏಳನೇ ಮನೆಯ ಅಧಿಪತಿಗಳು ಮಾರಕರಾಗಿರ್ತಾರೆ. ಈ ಮಾರಕ ಮತ್ತು ಬಾಧಕಾಧಿಪತಿಗಳು ನಡೆಯುವಂತಹ ದಶಾಭುಕ್ತಿಯಲ್ಲಿ ಈ ಈ ಇದರಲ್ಲಿ ಯಾವುದರಲ್ಲಿ ಬಂದರೂ ಕೂಡ ಅವರು ಆ ಆಯಸ್ಸಿಗೆ ಕಂಟಕವನ್ನು ಒಡ್ತಾರೆ. ಆಗ ಆ ವ್ಯಕ್ತಿಯ ವಯಸ್ಸು ಅಷ್ಟು ಇದ್ದರೂ ಕೂಡ ಅದರ ಮಧ್ಯದಲ್ಲಿಯ ಅದರ ಒಳಗೆಯ ಅವರು ಮರಣ ಹೊಂದ್ತಾರೆ. ಅದು ಆತ್ಮಹತ್ಯೆ ಇರ್ಬೋದು, ಆಕ್ಸಿಡೆಂಟ್ ಇರ್ಬೋದು, ಅನಾರೋಗ್ಯ ಇರ್ಬೋದು, ಅಥವಾ ಇನ್ಯಾವುದೋ ಕಾರಣ ಕಾರಣಗಳು ಅಲ್ಲಿ ಹುಟ್ಟುಕೊಳ್ಳುತ್ತವೆ. ಆ ಹುಟ್ಟಿಕೊಳ್ಳೋದ್ರಿಂದಾಗಿ ಮರಣದ ವಯಸ್ಸು ಅಲ್ಲಿ ಇಳಿಮುಖ ಆಗುತ್ತೆ. ಏನಾದರೂ ಶನಿ ಏನಾದ್ರೂ ಆ ಮನೆಗಳನ್ನ ಅಲ್ಲಿ ಮನೆಗಳನ್ನು ಪ್ರತಿನಿಧಿಸ್ತಾ ಇದ್ದಲ್ಲಿ ವಯಸ್ಸು ಮತ್ತು ಹೆಚ್ಚಾಗಿ ಆಗುತ್ತೆ. ಕಾರಣ ಶನಿ ಆಯಸ್ಸಿಗೆ ಕಾರಕನಾದ್ದರಿಂದ ಆಯಸ್ಸನ್ನು ಶನಿ ಹರಣ ಮಾಡುವುದಿಲ್ಲ. ಆ ಕಾರಣಕ್ಕೋಸ್ಕರ ಶನಿಯನ್ನು ಆಯುಷ್ಕಾರಕ ಅಂತೇಳಿ ಕರೀತಾರೆ. ಇದಿಷ್ಟು ಲ್ಯಾಂಗಿವಿಟಿ ಬಗ್ಗೆ ನಿಮಗೆ ಕೊಟ್ಟಂತಹ ವಿವರ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.